Hello friends, welcome welcome back to my YouTube channel Ratna Sarvesh. So ಇವತ್ತಿನ ವಿಡಿಯೋ ಒಳಗೆ ನಾವು ola misalati ವರದಿ ಯಾವಾಗ ಬರ್ತದ ಅನ್ನೋದ್ರ ಬಗ್ಗೆ ಮಾತಾಡೋನು, ಹಂಗೆ ನ್ಯೂ ನೋಟಿಫಿಕೇಶನ್ಸ್ ಎಲ್ಲ ಯಾವಾಗ ಬರ್ತಾವ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಈ ಒಂದು ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡೋನು. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಸಪೋರ್ಟ ಭಾಳ ಇಂಪಾರ್ಟೆಂಟ್ ಆಗ್ತದ ಭಾಳಷ್ಟು ಮತ್ತಷ್ಟು ಹೊಸದಾದ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಒಂದು ಮೋಟಿವೇಶನನ್ನು ಬೇಕಾಗ್ತದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿರಿ. ಇನ್ನು ಒಳ ಮೀಸಲಾತಿ, ಸೊ ಕಮೆಂಟ್ಸ್ ಒಳಗೆ ನನ್ಗೆ ಆಗಾಗ ಕೇಳ್ತಿರ್ತಾರೆ, fda ನೋಟಿಫಿಕೇಶನ್ ಯಾವಾಗ ಆಗ್ತದ, sda ನೋಟಿಫಿಕೇಶನ್ ಯಾವಾಗ ಆಗ್ತದ ಮತ್ತು ಪಿ ಡಿ ಒ ನೋಟಿಫಿಕೇಶನ್ ಆಗ್ತದ ಏನ? ಸೊ ಈ ಥರ ಒಂದಷ್ಟು ಕ್ವಶನ್ಸ್ಗಳಿಗೆ ಒಂದು ಆನ್ಸರ್ ಸಿಗ್ತದ. ಆ್ಯಂಡ್ ಒನ್ ಮೋರ್ ಥಿಂಗ್ ಅಂದ್ರೆ ಒಂದು ಕ್ಲಾರಿಟಿ ಇರಬೇಕಾಗ್ತದ ವಿದ್ಯಾರ್ಥಿಗಳಿಗೆ, ಯಾವಾಗ ನೋಟಿಫಿಕೇಶನ್ ಬರಬಹುದು ಅದೆಲ್ಲ ಗೊತ್ತಿತ್ತಂದ್ರೆ ಪ್ರಿಪೇರ್ ಪ್ರಿಪ್ರೇಷನ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದ. ಸೊ ಗೈಸ್, ಈ ಒಂದು ola misalati ಬಗ್ಗೆ ಅಂತೂ ನಿಮಗೆ ಗೊತ್ತದ. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಒಳಗೆ ಈ ola misalati ಒಂದು ಆಯೋಗನ ರಚಿಸಲಾಗಿತ್ತು. ಸೊ ಹೈಕೋರ್ಟ್ ನಿವೃತ್ತ ಜಡ್ಜ್ ಆದಂಥ ಒಂದು ಎಚ್ ಎನ್ ನಾಗಮೋಹನ್ ಅವರ ಒಂದು ಅಧ್ಯಕ್ಷತೆ ಒಳಗೆ ಈ ಒಂದು ಆಯೋಗ ಸ್ಟಾರ್ಟ್ ಆಗಿತ್ತು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಒಳಗನ. ಪರಿಶಿಷ್ಟ ಜಾತಿ ಒಳಗಿನ ಒಳ ಮೀಸಲಾತಿಯ ಬಗ್ಗೆ ಒಂದು ಪರಿಶೀಲನೆ ಮಾಡ್ಲಿಕ್ಕಂತೇಳಿ ಆಯೋಗ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಟೂ ಮಂತ್ಸ್ ಒಳಗಾಗೇನ ಈ ಒಂದು ಆಯೋಗ ವರದಿನ ಸಲ್ಲಿಸಬೇಕಾಗಿತ್ತು. ಅರೌಂಡ್ ಫೆಬ್ರವರಿ ಒಳಗರ ಅಟ್ಲೀಸ್ಟ್ ವರದಿ ಬರಬೇಕಾಗಿತ್ತು. ಖರೆ ಈಗ ಮಾರ್ಚ್ ಎಂಡ್ ಆಗತೈತಿ. ಸೊ ಇವತ್ತಿನ ವಿಡಿಯೋ ಯಾಕೆ ಮಾಡಾಕತ್ತೀವಿ ಅಂತಂದ್ರೆ, ಈಗ ರೀಸೆಂಟ್ ಆಗಿ ಒಂದು ಒಳ ಮೀಸಲಾತಿ ಮೇಲೆ ಒಂದು ಸರ್ಕಾರಕ್ಕೆ ಒಂದು ಒಂದು ಪ್ರೆಷರ್ ಆಗಿರ್ಬೋದು, ಒತ್ತಡ ಜಾಸ್ತಿ ಬರತೈತಿ. ಯಾಕಪ್ಪ ಅಂತಂದ್ರೆ ಸರ್ಕಾರ ಕ್ಲಿಯರ್ ನಮಗೆ ಮೆನ್ಷನ್ ಮಾಡೈತಿ, ಒಳ ಮೀಸಲಾತಿದೊಂದು ವರದಿ ಬರೋವರೆಗೂ ನಾವು ಯಾವುದೇ ರೀತಿ ಹೊಸದಾದಂಥ ಒಂದು ನೋಟಿಫಿಕೇಶನ್ನ ಮಾಡಂಗಿಲ್ಲ ಅಂತ ಹೇಳಿ ಆಲ್ರೆಡಿ ಒಂದು ಸರ್ಕಾರ ಕ್ಲಿಯರ್ ಮಾಡಿತ್ತು ಒಂದು ಪಾಯಿಂಟ್ನ. ಬಟ್ ಇಲ್ಲಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಮಸ್ಯೆ ಆಗ್ಲಿಕ್ಕತ್ತದ. ಕೆಲವು ವಿದ್ಯಾರ್ಥಿಗಳ ಏಜ್ ಲಿಮಿಟ್ ಮುಗಿಯಾಕತೈತಿ. ಹಿಂಗಾಗಿ ಬಹಳ ಪ್ರಾಬ್ಲಮ್ ಆಗಂತ್ಲೆ ಸರ್ಕಾರದ ಮೇಲೆ ಬಹಳ ಒತ್ತಡ ಹೋಗಂತ್ಲೆ ರೀಸೆಂಟ್ ಆಗಿ ಒಂದು ಮೀಟಿಂಗ್ನ ಮಾಡ್ತಾರೋ. ಆ ಮೀಟಿಂಗ್ ಒಳಗೆ ಏನು ಪಾಯಿಂಟ್ ಇಡ್ತಾರಂದ್ರೆ, ಅಟ್ಲೀಸ್ಟ್ ಮಧ್ಯಂತರ ವರದಿನಾದ್ರೂ ನೀವು ರಿಲೀಸ್ ಮಾಡ್ರಿ, ಸೊ that ಅದಕ್ಕೆ ಒಂದು ಈ ಆಯೋಗ ಒಪ್ಕೊಂಡದ. ಸೊ ಒಂದು ಫಿಫ್ಟೀನ್ ಡೇಸ್ ಒಳಗಾಗಿ ಒಂದು ಮಧ್ಯಂತರ ವರದಿ ಬರ್ಬೋದು. ಸೊ ವರದಿ ಬಂದ ತಕ್ಷಣ ಅಗೇನ್ ಒಂದು ಮೀಟಿಂಗು ಒಂದು ಡಿಸ್ಕಷನ್ನು ಆಗ್ತದ. ಸೊ ಆ ಎಲ್ಲ ಡಿಸ್ಕಷನ್ ಮುಗಿದ ತಕ್ಷಣ ನಾವು ಒಂದು ಹೊಸದಾದಂಥ ನೋಟಿಫಿಕೇಶನ್ ಬಗ್ಗೆ ಎಲ್ಲ ಡಿಸ್ಕಷನ್ನ ಮಾಡ್ತೀವಿ, ಆಮೇಲೆ ರಿಲೀಸ್ ಮಾಡ್ತೀವಿ. ಅದರ್ವೈಸ್ ಅಲ್ಲಿವರೆಗೂ ನಾವು ಹೊಸದಾದಂಥ ನೋಟಿಫಿಕೇಶನ್ನ ರಿಲೀಸ್ ಮಾಡಂಗಿಲ್ಲ ಅಂಥೇಳಿ ಒಂದು ಪಾಯಿಂಟ್ ಐತಿ. ಸೊ ಇಲ್ಲೇ ಅಗೇನ್ ಒಂದು ಟೂ ತ್ರೀ ಮಂತ್ಸ್ ಆದರೂ ಇಷ್ಟಕ್ಕೆಲ್ಲ ಟೈಮ್ ಬೇಕಾಗ್ತದ. ಒಂದು ಮಧ್ಯಂತರ ವರದಿ ಬಂದು ಅದ್ರ ಮೇಲೆ ಮೀಟಿಂಗ್ ನಡೆದು ಒಂದು ನೋಟಿಫಿಕೇಶನ್ ರಿಲೀಸ್ ಆಗಲಿಕ್ಕೆ ಒಂದು ಟೂ ತ್ರೀ ಮಂತ್ಸ್ ಆದರೂ ಟೈಮ್ ಬೇಕಾ ಆಗ್ತದ. ಆ್ಯಂಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಹೊರತುಪಡಿಸಿ ಉಳಿದಂಥ ಹುದ್ದೆಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಡ್ತೇವೆ ಅನ್ನೋ ಒಂದು ಮಾತನ್ನು ಅದ.
ಆ್ಯಂಡ್ ಇಲ್ಲಿ ನೋಟಿಫಿಕೇಶನ್ ಆಗಂಗೆ ಇಲ್ಲ ಅಂತ ಹೇಳಿ ವಿದ್ಯಾರ್ಥಿಗಳು ಡಿಮೋಟಿವೇಟ್ ಆಗಕ್ಕೆ ಹೋಗ್ಬೇಡ್ರಿ. ಎಸ್, ಡೆಫಿನೆಟ್ಲಿ ಭಾಳಷ್ಟು ಹುದ್ದೆಗಳು, ಸಾವಿರಾರು ಹುದ್ದೆಗಳು ಒಂದು ಖಾಲಿ ಅದಾವ. ಒಂದು ಅಬಕಾರಿ ಇಲಾಖೆ ಆಗಿರ್ಬೋದು, ಒಂದು ಟೀಚರ್ಸ್ ಹುದ್ದೆಗಳಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಾಗಿರ್ಬೋದು, F D A, S D A, ಈ ಥರ ಸಾವಿರಾರು ಹುದ್ದೆಗಳು ಒಂದು ಖಾಲಿ ಅದಾವ, ವೇಕೆನ್ಸಿ ಐತಿ. ನೋಟಿಫಿಕೇಶನ್ ಡೆಫಿನೆಟ್ಲಿ ಬಂದ ಬರ್ತದ ಈ ವರ್ಷದೊಳಗೆ. ಬಟ್ ಇನ್ನೂ ಒಂದು ಟೂ ತ್ರೀ ಮಂತ್ಸ್ ಆದರೂ ಇದಕ್ಕೆ ಟೈಮ್ ತಗೊಂಡ ತಗೋತದ. ಸೊ ಈಗ ಮಾರ್ಚ್ ಅಂತೂ ಇವಾಗ ಎಂಡ್ ಆಯ್ತು. ಇನ್ನು ಏಪ್ರಿಲ್, ಮೇ, ಜೂನ್ ಒಳಗೆ ಒಂದು ಕ್ಲಾರಿಟಿ ಸಿಕ್ಕರೂ, ಒಂದು ವರದಿ ಬಂದ್ರೂ, ನಿಮ್ಮ ಒಂದು ನೋಟಿಫಿಕೇಶನ್ ಸಡನ್ ಆಗಿ ರಿಲೀಸ್ ಆದು ಅಂದ್ರೆ ಅವಾಗ ನೀವು ಸ್ಟಡಿ ಮಾಡ್ತೇನೆ ಅಂದ್ರೆ ಅಗೇನ್ ನಿಮಗೆ ಪ್ರಾಬ್ಲಮ್ ಆಗ್ತದ. ಹಿಂಗಾಗಿ ದಯವಿಟ್ಟು ಗೊಂದಲಗಳಿಗೆ ಸಿಕ್ಕಾಕ್ ಹೋಗ್ಬೇಡ್ರಿ. ಎಸ್, ಡೆಫಿನೆಟ್ಲಿ ಮೆಂಟಲ್ ಸ್ಟ್ರೆಸ್ ಅಂತೂ ಆಗೇ ಆಗ್ತೈತಿ. ಬಟ್ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಶನ್ ಆದ್ರು ಬಂದದ. ಮಧ್ಯಂತರ ವರದಿ ಒನ್ ವೀಕ್ ಅಥವಾ ಫಿಫ್ಟೀನ್ ಡೇಸ್ ಒಳಗೆ ಬರ್ತದ, ಅದ್ರ ಮೇಲೆ ನಾವು ಡಿಸ್ಕಷನ್ ಮಾಡಿ ಒಂದು ಹೊಸ ನೋಟಿಫಿಕೇಶನ್ಗಳನ್ನ ರಿಲೀಸ್ ಮಾಡ್ತೇವಿ ಅನ್ನೋ ಒಂದು ಇನ್ಫಾರ್ಮೇಶನ್ ಸಿಕ್ಕೈತಿ. Because last three ಮಂತ್ಸಿಂದ ಯಾವುದೇ ರೀತಿ ಒಂದು ಇನ್ಫಾರ್ಮೇಶನ್ ಇರಲಿಲ್ಲ. ಹೊಸ ರಿಕ್ರೂಟ್ಮೆಂಟ್ ಯಾವಾಗ ಆಗ್ತದ, ಹೊಸ ನೋಟಿಫಿಕೇಶನ್ಗಳು ಬರ್ತಾವೋ ಇಲ್ಲೋ, ವೇಕೆನ್ಸೀಸ್ ಅರ ಅದಾವೋ ಇಲ್ಲೋ ಅನ್ನೋ ಗೊಂದಲಗಳು ಭಾಳ ಇದ್ದು. ಬಟ್ ಬಟ್ ಇವಾಗ ವಿದ್ಯಾರ್ಥಿಗಳಿಗೆ ಒಂದು ಕ್ಲಾರಿಟಿ ಅಂತೂ ಸಿಕ್ಕದ. ಎಸ್, ಡೆಫಿನೆಟ್ಲಿ ವೇಕೆನ್ಸೀಸ್ ಭಾಳವ ಆ್ಯಂಡ್ ನೋಟಿಫಿಕೇಶನ್ ಅನ್ನು ರಿಲೀಸ್ ಆಗೇ ಆಗ್ತಾವು. ಹಿಂಗಾಗಿ ನೀವು ನಿಮ್ಮ ಒಂದು ಫೋಕಸ್ನ ಸ್ಟಡಿ ಮೇಲೆ ಕೊಡ್ರಿ. ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ನಾನು ಯಾವ ಥರ ನೀವು ಒಂದು ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ಕೊಂಡು ಕಾಸ ಒಂದು ಉಳಿದಂಥ ಟೈಮದೊಳಗೆ ಯಾವ ಒಂದು ಸ್ಟ್ರಾಟಜಿನ ಬಳಸ್ಕೋಬೇಕು, ಒಂದು ಪ್ರಿಪ್ರೇಷನ್ನ ಮಾಡಲಿಕ್ಕೆ ಯಾವ ಥರ ಟಾರ್ಗೆಟ್ನ ಸೆಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡೋನು. ಸೊ ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಗೊಂದಲೊಳಗ ಗೊಂದಲಗಳೊಳಗೆ ಅದೇ ರೀ, ದಯವಿಟ್ಟು ನಿಮ್ಮ ಒಂದು ಗೊಂದಲಗಳನ್ನು, ಸ್ಟ್ರೆಸ್ನ ಸೈಡಿಗಿಟ್ಟು ಅಗೈನ್ ಒಂದು ರೀಸ್ಟಾರ್ಟ್ನ ಮಾಡ್ರಿ. I hope ಈ ಒಂದು ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.